ಮದುವೆ ಬೇಡವೇ ನಿನಗಿಲ್ಲಿ ಮದಗಜ ನಿಭಯಾನೆ. ಆ ಆ, ಆ, ಮದುವೆ ಬೇಡವೇನೆ ನಿನಗೆಲೆ ಮದಗಜ ನಿಭಯಾನೆ, ನಿನಗೆಲೆ ಮದಗಜ ನಿಭಯಾನೆ. ಮದನ ಶರವು ವಿಧ ವಿಧದಲ್ಲಿ ತನುವನು.
ಹೌದು.
ಮದನ ಶರವು ವಿಧ ವಿಧದಲ್ಲಿ ತನುವನು ಹರಗಿಡಿಸುತ್ತಲಿರಿಯದ ಶ್ರಮಿಸುವೆನೆ. ಮದುವೆ ಬೇಡವೇನೆ ನಿನಗೆಲೆ ಮದಗಜ ನಿಭಯಾನೆ. ಆ ಆ ಆ.
ಶಾರದೆ, ನೀನು ಈ ಸತ್ಯಲೋಕದಲ್ಲಿ ಬೆಳೆಯುತ್ತಿರುವುದು ಮಾತ್ರವಲ್ಲ, ನಿನ್ನಿಂದಲಾಗಿ ಸತ್ಯಲೋಕವೆಲ್ಲ ಬೆಳಗುತ್ತಾ ಉಂಟು.
ಏನು? ಹೌದು.
ಮಗಳು ಎನ್ನುವಂತಹ ವಾತ್ಸಲ್ಯ ಭಾವನೆಕ್ಕಿಂತಲೂ ಇಷ್ಟರವರೆಗೆ ನಿನ್ನಲ್ಲಿ ಯೌವನವತಿಯಾದಂತಹ ನಿನ್ನನ್ನು ಸ್ನೇಹಭಾವದಿಂದಲೇ ಕಂಡವನಿದ್ದೇನೆ.
ಹೌದು.
ಇಷ್ಟು ಎತ್ತರಕ್ಕೆ ಬೆಳೆದವಳಿದ್ದಿ, ಹೌದೇನು?
ಏನು?
ನಿನ್ನಿಂದಲಾಗಿ ಸತ್ಯಲೋಕದಲ್ಲಿ ಸಂಚರಿಸುವಾಗ, ನಿನ್ನ ನೋಡುವಾಗ ಒಂದು ರೀತಿಯ ಉಲ್ಲಾಸ, ಉತ್ಸಾಹ, ಒಂದು ರೀತಿಯ ಪ್ರೀತಿ ವ್ಯಾಮೋಹ ನನ್ನಲ್ಲಿ ಉಕ್ಕಿರುತ್ತಾ ಇದೆ.
ಯಾಕೆ?
ಹಾಗಾಗಿ ನಿನ್ನಲ್ಲಿ ನಾನು ಕೇಳುವುದು, ಇಷ್ಟು ಎತ್ತರಕ್ಕೆ ಬೆಳೆದವಳಿದ್ದಿ, ಮದುವೆ ಬೇಡವೇ ನಿನಗೆ?
ಏನು? ಅಪ್ಪ.
ಅರಿತು ನೋಡ ನಿನ್ನು ಎನ್ನಲೇ ಮೆರೆಯುವ.
ಹೌದು.
ಆ ಆ ಆ ಆ
ಅರಿತು
ಅರಿತು ನೋಡಲೆನ್ನು ಎನ್ನಲಿ ಮೆರೆಯುವ ರೂಪವನು, ಎನ್ನಲಿ ಮೆರೆಯುವ ರೂಪವನು.
ಹೌದು.
ಸರಿಯಗ ಪುರುಷನ ಯಾರನು ಕಾಣೆನು.
ಇಲ್ಲಿಯವರೆಗೆ.
ಸರಿಯಗ ಯಾರನ್ನು ಕಾಣೆನು ಕರೆಯಲಿ ನಿನ್ನಂತಿರುವ ಚೆಲುವನ.
ಹೌದು.
ಅರಿತು ನೋಡಲೆಂದು ಎನ್ನಲಿ ಮೆರೆಯುವ ರೂಪವನು. ಆ ಆ ಆ ಆ ಆ ಆ ಆ
ಅಪ್ಪ, ನೀವು ಆಡಿದಂತ ಮಾತುಗಳನ್ನು ಕೇಳುವಾಗ ನನಗೊಮ್ಮೆ ಆಶ್ಚರ್ಯವಾಗಿದೆ.
ಏನು? ಯಾಕೆ ಆಶ್ಚರ್ಯ?
ಕಾರಣ ಉಂಟು. ಭೂಲೋಕದಲ್ಲಿ ಎಲ್ಲ ಕಡೆ ಸುತ್ತಾಡಿದ್ದೇನೆ. ನನಗೆ ಸರಿಯಾದಂತ ವರ ಯಾರಿದ್ದಾರೆ ಎನ್ನುವ ಹಾಗೆ.
ಯಾರೂ ಸಿಗ್ಲಿಲ್ಲ.
ಯಾರು ಸಿಗ್ಲಿಲ್ಲ.
ಯಾರನ್ನು ಒಪ್ಪಲಿಲ್ಲ ನೀನು.
ಒಪ್ಪಲಿಲ್ಲ. ಕಾರಣ ಉಂಟು. ನಿಮ್ಮಂತಹ ಚೆಲುವನನ್ನು ಭೂಲೋಕದಲ್ಲಿ ಎಲ್ಲಿ ಕೂಡ ನಾನು ನೋಡಲಿಲ್ಲ.
ಇಷ್ಟರವರೆಗೆ ನಾನು ನಿನ್ನನ್ನು ಮಗಳೇ ಎನ್ನುವುದಾಗಿ ಕರೆಯುತ್ತಾ ಇದ್ದೆ. ಇನ್ನು ಮುಂದಕ್ಕೆ ಖಂಡಿತವಾಗಿ ನಿನ್ನಲ್ಲಿ ಯಾವ ರೀತಿಯ ಭಾವನೆ ನನಗೆ ಹುಟ್ಟುತ್ತಾನೆ ಇಲ್ಲ.
ನೀವೇ ಹೇಳಿದ್ದೀರಿ ನನ್ನ ಮೇಲೆ ಪ್ರೀತಿ ಉಂಟಾಗುತ್ತಿದೆ ಎನ್ನುವ ಹಾಗೆ.
ಹೌದು.
ಅಪ್ಪ, ಅಪ್ಪ ಅಂತ ಕರಿಬಾರ್ದು. ಹಾಗಾಗಿ ಹೇಳ್ತಿದ್ದೇನೆ. ನಿಮ್ಮನ್ನು ನೋಡಿದಾಗ ನೀವು ಹೇಗೆ ನನ್ನ ಮೇಲೆ ಮನಸ್ಸಾಯಿತು, ಹಾಗೆ ನಿಮ್ಮ ರೂಪವನ್ನು ನೋಡಿದಾಗ ನನಗೂ ಸ್ವಲ್ಪ ಮನಸ್ಸಾಗಿದೆ.
ಹಾಗಿದ್ರೆ ನಿನಗೆ ಒಪ್ಪಿಗೆ ಉಂಟು ಅಂತ ಆಯ್ತು. ಹಾಗಿದ್ರೆ ಈ ಬ್ರಹ್ಮ ಶಾರದೆಯರ ವಿವಾಹ ಲೋಕಮುಖಕ್ಕೆ ಮಂಗಳಕರವಾಗಿ ಹೇತು ಉಂಟಾಗುತ್ತದೆ ಅಂತ ಆದ್ರೆ ಇದನ್ನು ಯಾರು ಆಕ್ಷೇಪಿಸುವುದಕ್ಕಿಲ್ಲ.
ಸರಿ.
ಹಾಗಿದ್ರೆ ಬ್ರಹ್ಮ ಶಾರದೆಯರ ಕಲ್ಯಾಣದೊಂದಿಗೆ ಈ ಮನೆಯು ಕಲ್ಯಾಣವಾಗ್ಲಿ, ಲೋಕಕ್ಕೆ ಮಂಗಳವಾಗ್ಲಿ.
ಭದ್ರಂ ಶುಭಂ ಮಂಗಳಂ.
ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥಪ್ರದಾಯಿನಿ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಕರದುಳು ಪರಶು ಪಾಶಾಂಕುಶಧಾರಿಗೆ ಹರುಷದಿ ಭಕ್ತರ ಪೊರೆವಗೆ ಉರಗಭೂಷಣನ ಸುಕುಮಾರ ಗಜವದನನ ಚರಣ ಕಮಲಕ್ಕೆ ಆರತಿ ಎತ್ತಿರೆ, ಆರತಿ ಬೆಳಗಿರೆ. ಗಜಮುಖದವಗೆ ಗಣಪಗೆ.